Brought to you by V-Guard.
ಚಿಕ್ಕಬಳ್ಳಾಫುರ ಲೋಕಸಭಾ ಕ್ಷೇತ್ರ BJP ಅಭ್ಯರ್ಥಿ ಡಾಕ್ಟರ್ ಕೆ.ಸುಧಾಕರ್ ಅವರು ಚಿಕ್ಕಬಳ್ಳಾಫುರ ಲೋಕಸಭಾ ಕ್ಷೇತ್ರ ಬಗ್ಗೆ ತಮ್ಮದೇ ವಿಷನರಿ ಕಂಡಿದ್ದು, ಇಂದು ಚಿಕ್ಕಬಳ್ಳಾಫುರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ವಿಶೇಷ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ ಮತ್ತು ಯಾವ ರೀತಿಯ ಕನಸನ್ನು ಕಂಡಿದ್ದಾರೆ, MP ಆದರೆ ಯಾವ ರೀತಿ ಅನುಷ್ಠಾನಗೊಳಿಸ್ತಾರೆ ಅಂತ ಸ್ವತಃ ಈಗ ಅವ್ರನ್ನ ಕೇಳಿ ತಿಳ್ಕೊಳ್ತಾ ಹೋಗೋಣ. ಸರ್, ತಾವು ಕನಸುಗಾರ ಅಂತ ಎಲ್ಲ ಕಡೆ ಗೊತ್ತು, ಈ ಚಿಕ್ಕಬಳ್ಳಾಫುರ ಲೋಕಸಭಾ ಕ್ಷೇತ್ರದ ಬಗ್ಗೆ ಏನೆಲ್ಲ ಕನಸು ಕಂಡಿದ್ದೀರಿ?
ಇವತ್ತು ನನ್ನ ಜನ್ಮಭೂಮಿ ಚಿಕ್ಕಬಳ್ಳಾಫುರ, ನನ್ನ ಕರ್ಮಭೂಮಿ ಚಿಕ್ಕಬಳ್ಳಾಫುರ. ಹಾಗಾಗಿ ಇವತ್ತು ಒಬ್ಬ ರೈತನ ಮಗನಾಗಿ ರೈತರ ಸಂಕಷ್ಟ ಗೊತ್ತಿದೆ. ಕೃಷಿಕರಿಗೆ ಏನು ಕಾರ್ಯಕ್ರಮ ಕೊಡಬೇಕು, ಶಾಶ್ವತವಾದಂಥ ನೀರಾವರಿ ಯೋಜನೆ ಕೊಟ್ಟರೆ ರೈತರ ಬದುಕು ಹಸನಾಗ್ತದೆ ಅನ್ನುವಂಥ ವಿಚಾರ ನನಗೆ ಗೊತ್ತಿದೆ. ಇದನ್ನು ಒಂದು ರಾಷ್ಟ್ರೀಯ ಯೋಜನೆಯಾಗಿ ಕೇಂದ್ರ ಸರ್ಕಾರದ ಅನುದಾನದಿಂದ ಒಂದು ಉತ್ತಮ ಯೋಜನೆಯನ್ನು ರೂಪಿಸಿ ಶಾಶ್ವತವಾದಂಥ ನೀರಾವರಿ ಯೋಜನೆಯನ್ನು ತರಬೇಕು. ಅದೇ ರೀತಿಯಲ್ಲಿ HN valley, ಈ KC valley ಮತ್ತು ವೃಷಭಾವತಿಯಲ್ಲಿ ಮೂರನೇ ಹಂತದ ಶುದ್ಧೀಕರಣ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡಬೇಕು. ಹೀಗೆ ಕೃಷಿಕರಿಗೆ ಮಹಿಳಾ ಸಬಲೀಕರಣ, ಯುವಕರ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಸಬಲೀಕರಣ ಪ್ರತಿಯೊಂದು ಕೂಡ ನನ್ನ ಪ್ರಣಾಳಿಕೆಯ ಭಾಗವಾಗಿ ನಾನು ಇವತ್ತು ಪ್ರಕಟಿಸಿದ್ದೇನೆ. ಇದು ನನಗೆ ಭಗವದ್ಗೀತೆ, ನನ್ನ ವೈಯಕ್ತಿಕ ಪ್ರಣಾಳಿಕೆ, ನನ್ನ ಗ್ಯಾರಂಟಿ. ಮಾನ್ಯ ನರೇಂದ್ರ ಮೋದಿಯವರು ಈ ದೇಶದ ಜನರಿಗೆ ಕೊಟ್ಟಂಥ ಗ್ಯಾರಂಟಿ ಏನಿದೆ, ವಿಕಸಿತ ಭಾರತವನ್ನು ಅವರು ಏನು ಪರಿಕಲ್ಪನೆ ಮಾಡಿದ್ದಾರೆ, ಅದಕ್ಕೆ ಪೂರಕವಾಗಿ ನನ್ನ ಅಳಿಲು ಸೇವೆ ವಿಕಸಿತ ಚಿಕ್ಕಬಳ್ಳಾಫುರ, ಅವರ ಕೈಯನ್ನು ಬಲಪಡಿಸುವ ನಿಟ್ಟಿನಲ್ಲಿ ಚಿಕ್ಕಬಳ್ಳಾಫುರ ವಿಕಸಿತ ಚಿಕ್ಕಬಳ್ಳಾಪುರದ ಮೂಲಕ ಭಾರತ ವಿಕಸಿತ ಆಗಬೇಕು. ಹಾಗಾಗಿ ಇವತ್ತು ನಾನು ಪ್ರಣಾಳಿಕೆಯನ್ನು ಭಗವದ್ಗೀತೆಯಷ್ಟು ನಾನು ಅದನ್ನು ಶ್ರದ್ಧೆಯಿಂದ, ಭಕ್ತಿಯಿಂದ, ಬದ್ಧತೆಯಿಂದ ಇವತ್ತು ನಾನು ಕೆಲಸ ನಿರ್ವಹಿಸ್ತೇನೆ. ಇವತ್ತು ಏನು ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದೇನೆ, ನಾನು MP ಆದಮೇಲೆ ಈ 5 ವರ್ಷದಲ್ಲಿ ಈ ಎಲ್ಲ ಪ್ರಣಾಳಿಕೆಯ ಭರವಸೆಗಳನ್ನು ಅನುಷ್ಠಾನಕ್ಕೆ ತರ್ತೇನೆ ಅನ್ನುವಂಥ ವಿಚಾರವನ್ನು ನಾನು ನಿಮಗೆ ಹೇಳಲಿಕ್ಕೆ ತಿಳಿಸ್ತೀನಿ.
ಸರ್, ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಚಿಕ್ಕಬಳ್ಳಾಪುರಕ್ಕೆ ಬಂದ ಮೇಲೆ ಮೋದಿ ಅಲೆ ಕಾಣ್ತಾ ಇದೆ. ಮಾಜಿ ಪ್ರಧಾನಿ ದೇವೇಗೌಡರು ಸಹ ತಮ್ಮದೇ ಆದ ಆಟೆಯಲ್ಲಿ ಹೇಳಿದ್ದಾರೆ, ಅದಕ್ಕೆ ಏನು ಹೇಳ್ತೀರಿ?
ಮಾಜಿ ಪ್ರಧಾನಿಗಳು ಈ ರಾಜ್ಯ ಕಂಡಂಥ ಅಪರೂಪದ ರಾಜಕಾರಣಿ, ಮಣ್ಣಿನ ಮಕ್ಕಳು ಶ್ರೀ ದೇವೇಗೌಡರು, ನಮ್ಮೆಲ್ಲರ ನೆಚ್ಚಿನ ವಿಶ್ವ ನಾಯಕರು, ವಿಶ್ವ ಮೆಚ್ಚಿದ ನಾಯಕರು ಮಾನ್ಯ ನರೇಂದ್ರ ಮೋದಿಯವರು. ಇವರಿಬ್ಬರು ಆಗಮನದಿಂದ ಚಿಕ್ಕಬಳ್ಳಾಪುರದ ಸಭೆಗೆ ಆ ಸಭೆಗೆ ಕಳೆ ಬಂದಿದೆ, ಈ ಕ್ಷೇತ್ರಕ್ಕೆ ಬಲ ಬಂದಿದೆ, ನನಗೆ ಮಹಾಶಕ್ತಿ ಬಂದಿದೆ. ಹಾಗಾಗಿ ಇವರಿಬ್ಬರ ಆಶೀರ್ವಾದ, ಇವರಿಬ್ಬರ ಬಗ್ಗೆ ಇರ್ತಕ್ಕಂಥ ಗೌರವ, ಇವರಿಬ್ಬರ ಬಗ್ಗೆ ಇರ್ತಕ್ಕಂಥ ವಿಶ್ವಾಸ ಈ ಕ್ಷೇತ್ರದಲ್ಲಿ ನಾನು ಗೆಲ್ಲಲಿಕ್ಕೆ ಸುಲಭ ಆಗ್ತದೆ.
ಸರ್, ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಆದಂಥ ಅಭಿವೃದ್ಧಿ ಇಡೀ ಕ್ಷೇತ್ರದಂತ ಆಗುತ್ತೆ ಅನ್ನೋ ಒಂದು ನಿರೀಕ್ಷೆ ಇದೆ, ಅದಕ್ಕೆ
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಇವತ್ತು ಕಳೆದ 10 ವರ್ಷಗಳಲ್ಲಿ ಏನು ಅಭಿವೃದ್ಧಿ ಕಂಡಿದೆ, ಇದು ಸುಧಾಕರ್ ಮಾಡೆಲ್ ಆಫ್ ಡೆವಲಪ್ಮೆಂಟ್. ಈ ಮಾಡೆಲ್ನ ನೋಡಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ಸುಧಾಕರ್ ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂಥವನು, ಅಭಿವೃದ್ಧಿ ಮಾಡ್ತಾನೆ ಅನ್ನುವಂಥ ವಿಶ್ವಾಸ ಇರುತ್ತೆ. ಇದನ್ನು ಇಡೀ ಲೋಕಸಭೆಗೆ ವಿಸ್ತಾರ ಮಾಡುವಂಥದ್ದು ನನ್ನ ಮುಂದಿನ ಹೆಜ್ಜೆ ಆಗುತ್ತೆ.
Thank you sir. BJP ಯ ಪ್ರಣಾಳಿಕೆಯ ಜೊತೆ ಒಂದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೂ ಸಹ ಪ್ರತ್ಯೇಕವಾಗಿ ಪ್ರಣಾಳಿಕೆಯನ್ನು ಮಾಡೋದ್ರ ಮೂಲಕ ತಮ್ಮ ಕನಸನ್ನ ಡಾಕ್ಟರ್ ಕೆ ಸುಧಾಕರ್ ಅವರು ಬಿಚ್ಚಿಟ್ಟಿದ್ದಾರೆ.
ಪದಣ್ಣ ನಾದೇಮಲೆ.
ಕ್ಯಾಮರಾಮನ್ ಸುಧಾಕರ್ ಜೊತೆ ಭೀಮಪ್ಪ ಪಾಟೀಲ್, TV9 Chikkaballapur.
Brought to you by Vigor.